ಗ್ರೇಟರ್ Tumakuru ಘೋಷಣೆಯಿಂದ ನಗರಕ್ಕೆ ಹೆಚ್ಚಿನ ಅನುದಾನ ಲಭ್ಯವಾಗುತ್ತದೆ. ಇದರಿಂದ ರಸ್ತೆ, ಕುಡಿಯುವ ನೀರು, ಒಳಚರಂಡಿ ಸೇರಿದಂತೆ ಮೂಲಸೌಕರ್ಯ ಅಭಿವೃದ್ಧಿ ಸುಧಾರಣೆಗೊಳ್ಳುತ್ತದೆ ಎಂದು ಗೃಹ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತುಮಕೂರಿನಲ್ಲಿ ಹೇಳಿದರು. ನಗರದ ಕೇಂದ್ರ ಗ್ರಂಥಾಲಯ ಸಭಾಂಗಣದಲ್ಲಿ ನಗರಾಭಿವೃದ್ಧಿ ಇಲಾಖೆ, ಮಹಾನಗರ ಪಾಲಿಕೆ ಸಹಯೋಗದಲ್ಲಿ ನಡೆದ ಇ ಖಾತಾ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದವರಿಗೆ ಅವರಿಗೆ ಅವರ ನೌಕರಿಯನ್ನ ಖಾಯಂ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇದೇ ಹಾಲ್ನಲ್ಲಿ ನಾನು ಇನ್ನೂರು ಮುನ್ನೂರು ಜನರಿಗೆ ಖಾಯಂ ಆದಂಥ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟೆ ನಾನು ಕಳೆದ ಬಾರಿ. ಇಡೀ ದೇಶ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಅವರಿಗೆ ಇರೋದಕ್ಕೆ ಮನೆ ಇರೋದಿಲ್ಲ. ಸ್ಲಮ್ ಅಂದರೆ ಅತಿ ಸ್ಲಮ್ನಲ್ಲಿ ಇರ್ತಾರೆ ಅವರು. ಅಂಥವರಿಗೆ ಮನೆಗಳನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಅತಿ ದೊಡ್ಡ ಯೋಜನೆಯನ್ನು ನಾವು ತಗೊಂಡಿದ್ದೇವೆ, ಸರ್ಕಾರ ತಗೊಂಡಿದೆ. ಅದು ಈಗಾಗಲೇ ದಿಬ್ಬೂರಂತ ಏನು ದಿಬ್ಬೂರು ಊರಿದೆ, ಅಲ್ಲಿ ಕಳೆದ ಬಾರಿ ಸುಮಾರು ಅರವತ್ನಾಲ್ಕು ಅಪಾರ್ಟ್ಮೆಂಟ್ಗಳು, ಅಲ್ಲಿ ಎರಡು ರೂಮ್ ಇದೆ. ಎರಡು ರೂಮ್ಗೆ ಅಂದರೆ ಮಕ್ಕಳು, ಎರಡು ಮಕ್ಕಳಿರ್ಬೋದು, ಗಂಡ ಹೆಂಡತಿ ಇರ್ಬೋದು. ಅಂತಹ ಮನೆಗಳನ್ನು ಕಟ್ಟಿ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಿನ್ನೆ ನಾನು ಕೊರಟಗೆರೆಯಲ್ಲಿ ಸುಮಾರು ಹದಿನಾರು ಜನರಿಗೆ, ಪೌರ ಕಾರ್ಮಿಕರಿಗೆ ಮನೆಗಳನ್ನು ಕೊಟ್ಟೆ. ಅಲ್ಲಿ ಮನೆ ಒಳಗಡೆ ಹೋಗಿ ನೋಡಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಅವರಿಗೆ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ನಮಗೆ ಇಂಥ ಒಂದು ಮನೆಯಲ್ಲಿ ನಾವು ಜೀವನ ಮಾಡ್ತೀವಿ ಅನ್ನುವ ಕಲ್ಪನೆ ಕೂಡ ಅವರಿಗೆ ಆಗೋದಿಲ್ಲ. ಅಂಥದ್ದನ್ನು ಈಗ ತಾನೇ ಉದ್ಘಾಟನೆ ನಾನು, ಡಿ ಸಿ ಅವರು, ನಮ್ಮ ಜ್ಯೋತಿ ಅವರು ಎಲ್ಲ ಹೋಗಿ ಉದ್ಘಾಟನೆ ಮಾಡಿ ಬಂದು ಅದು ಮುಂದುವರಿಯುತ್ತೆ, ಇನ್ನೂ ಕೂಡ ಹೆಚ್ಚೆಚ್ಚು ಮಾಡ್ತೇವೆ. ಈಗ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಗೃಹ ಇಪ್ಪತ್ತು ಇಪ್ಪತ್ತೈದು ಅಂತ ಮಾಡಿದ್ವು. ಅವಾಗ ಇಪ್ಪತ್ತು ಮಾಡಿದ್ದು ಇಪ್ಪತ್ತೈದು ಆಗಿದೆ ಈಗ. ಅವರು ಎಂಥ ಕಠಿಣ ಸಂದರ್ಭದಲ್ಲಿ ಜೀವನ ಮಾಡ್ತಾರೆ ಅಂತ ಹೇಳಿದರೆ, ಅವ್ರ ಪೊಲೀಸ್ ಸ್ಟೇಷನ್ ಎಲ್ಲೋ ಇರುತ್ತೆ, ಯಾಕಂದರೆ ಹತ್ತಿರದಲ್ಲಿ ಮನೆ ಸಿಗೋದಿಲ್ಲ ಅವರಿಗೆ. ಎಲ್ಲೋ ಒಂದು ಹತ್ತು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಇರ್ತಾರೆ ಅವರು. ಅಲ್ಲೆಲ್ಲೋ ಒಂದು ಸಣ್ಣದೊಂದು ಮನೆ ಮಾಡಿಕೊಂಡು. ಅವ್ರಿಗೂ ಭಾಳ ಕಠಿಣವಾದಂಥ, ಯಾಕಂದರೆ ಅವ್ರ ಕೆಲಸ ಯಾವಾಗಲೂ ಕರೆದ ತಕ್ಷಣ ಓಡ್ತಾ ಇರಬೇಕು. ಎಂಟು ಗಂಟೆ, ಹನ್ನೆರಡು ಗಂಟೆ, ಇಪ್ಪತ್ನಾಲ್ಕು ಗಂಟೆ ದುಡಿತಾರೆ. ಅವರಿಗೂ ಕೂಡ ನಾವು ನಮ್ಮ ಸರ್ಕಾರದಲ್ಲಿ ಸುಮಾರು ಹತ್ತು ಸಾವಿರ ಮನೆಗಳನ್ನು ಈಗಾಗಲೇ ಕಟ್ಟಿಕೊಟ್ಟಿದ್ದೇವೆ. ಅದು ಅಪಾರ್ಟ್ಮೆಂಟು, ಎರಡು ಬೆಡ್ರೂಮು, ಬಾತ್ರೂಮು, ಕಿಚನ್ನು ಎಲ್ಲ ಮಾಡಿ ಕೊಟ್ಟಿದ್ದೇವೆ. ಹಾಗಾಗಿ ಇವತ್ತು ಜನರ ಜೀವನ ಚೆನ್ನಾಗಾಗಬೇಕು. ಯಾವ ರೀತಿಯಲ್ಲಿ ಸಮಾಜ ಬೆಳೀತಾ ಇದೆ, ದೇಶ ಬೆಳೀತಾ ಇದೆ, ಅದರ ಫಲ ಸಿಗಬೇಕಲ್ಲ. ಈಗ ನಾವು ಹೇಳ್ತೀವಿ, ನಾವು ಕೈಗಾರಿಕೆಗೆ ಕರ್ನಾಟಕದಲ್ಲಿ ಹತ್ತು ಲಕ್ಷ ಕೋಟಿ ಇಲ್ಲಿ ಬಂತು ಅಂತ. ಹತ್ತು ಲಕ್ಷ ಕೋಟಿ ಇಲ್ಲಿಗೆ ಬಂದರೆ ಅದರ ಫಲ ಆ ಕೆಲಸ ಮಾಡಿ, ಆ ಫ್ಯಾಕ್ಟ್ರಿ ಮಾಡಿ, ಅದರ ಉತ್ಪತ್ತಿ ಮಾಡಿ ಲಾಭ ಬರುತ್ತೆ. ಆ ಲಾಭದ ಫಲ ಸಾಮಾನ್ಯ ಜನರಿಗೂ ಕೂಡ ಸಿಗಬೇಕು. ಇಲ್ಲದೆ ಹೋದರೆ ಪ್ರಯೋಜನ ಏನಿದೆ? ಯಾರೋ ಬಂದು ಇಂಡಸ್ಟ್ರಿ ಮಾಡಿ, ಈಗ ನಾವು ವಸಂತ ನರಸಾಪುರದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಎಕರೆ ಭೂಮಿ ಅಕ್ವೈರ್ ಮಾಡಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬರ್ತಾ ಇದೆ. ತುಮಕೂರಿನಲ್ಲಿ ಬಂದು ಅವ್ರು ಇಲ್ಲಿ ಫ್ಯಾಕ್ಟ್ರಿ ಮಾಡಿ, ಜಪಾನ್ನಿಂದ ಬಂದು ಇಲ್ಲಿ ಫ್ಯಾಕ್ಟ್ರಿ ಮಾಡಿದ್ದಾರೆ. ಆದರೆ ಅವ್ರು ಲಾಭ ಮಾಡ್ಕೊಂಡು ತಗೊಂಡು ಹೊರಟೋದ್ರೆ ನಮಗೇನು ಉಪಯೋಗ? ನಮ್ಮ ಜನ ಆ ಜಮೀನು ಕೊಟ್ಟವರು ಅಥವಾ ಇಲ್ಲಿ ಕೆಲಸಕ್ಕೆ ಕೆಲಸ ಇಲ್ಲದೆ ಇರೋರು ಕೆಲಸಕ್ಕೆ ಸೇರಿಕೊಂಡವರು, ಅವರಿಗೊಂದಿಷ್ಟು ಅನುಕೂಲ ಆದರೆ ಅದೇ ನಮಗೆ ಒಳ್ಳೆಯದಾಗತಕ್ಕಂಥದ್ದು ಈ ಸಮಾಜಕ್ಕೆ ಅನ್ನುವಂಥದ್ದು. ಹಾಗಾಗಿ ಕೈಗಾರಿಕೆ ಇರ್ಬೋದು ಅಥವಾ ಕೃಷಿ ಇರ್ಬೋದು, ಇವೆಲ್ಲ ಬೆಳೆದಾಗ ನಮಗೆ ಜನಸಮುದಾಯಕ್ಕೆ ಅವರು ಕೂಡ ಬೆಳೀತಕ್ಕಂಥ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು. ಆ ದೃಷ್ಟಿನಲ್ಲಿ ಈಗ ನಾವು ಮಹಾನಗರ ಪಾಲಿಕೆಯ ಪಾಲಿಕೆಗಳಿಗೆ ಅಥವಾ ನಗರ ಪಾಲಿಕೆಗಳಿಗೆ ಜನ ಇಲ್ಲಿ ಇಲ್ಲಿ ಮತ್ತೆ ಬಡತನ ಆಗಬಾರ್ದು, ಇಲ್ಲಿ ಮತ್ತೆ ಸ್ಲಮ್ಗಳಾಗಬಾರ್ದು. ಆ ಜನ ಅಲ್ಲೆಲ್ಲೋ ಬಡತನದಲ್ಲಿ ಜೀವನ ಮಾಡೋ ಒಂದು ಪೇಟೆಗೆ ಬಂದು ಮತ್ತು ಇಲ್ಲಿ ಇನ್ನೂ ವರ್ಸ್ಟ್ ಕೇಸ್ ಅಂದರೆ ಅದನ್ನು ಅದು ಸರಿ ಹೋಗೋದಿಲ್ಲ. ಅದನ್ನು ನಾವು ಸರ್ಕಾರದವರು ಉತ್ತೇಜನ ಮಾಡೋದಕ್ಕೆ ಆಗೋದಿಲ್ಲ. ಈಗಾಗಲೇ Tumakuru ಕೂಡ ಬಹಳ ವೇಗವಾಗಿ, ನಾನು ಮೊದಲೇ ಹೇಳಿದೆ, Tumakuru ವೇಗವಾಗಿ ಬೆಳೀತಾ ಇದೆ. ಈಗ ನಮ್ಮ ಸರ್ಕಾರಕ್ಕೆ ನಮಗೆ ಪ್ರಸ್ತಾವನೆಯನ್ನು ಕಳಿಸಿದೆವು ನಾವು. ಬೆಂಗಳೂರಿನಲ್ಲಿ ಯಾವ ರೀತಿ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಮಾಡಿದ್ದಾರೆ, ಈಗ ಗ್ರೇಟರ್ ಬ್ಯಾಂಗ್ಳೂರ್ ಐದು ಕಾರ್ಪೊರೇಷನ್ ಮಾಡಿಬಿಟ್ರು, ಒಂದೇ ಕಾರ್ಪೊರೇಷನ್ ಇದ್ದಿದ್ದು ಈಗ ಐದು ಕಾರ್ಪೊರೇಷನ್ ಆಯಿತು ಬೆಂಗಳೂರು. ಅಂದರೆ ಅಷ್ಟು ದೊಡ್ಡ ಪ್ರಮಾಣಕ್ಕೆ ಬೆಂಗಳೂರು ಬೆಳ್ಕೊಂಡು ಹೋಗಿದೆ. Tumakuru ತನಕ ಬಂದ್ಬಿಟ್ಟಿದ್ದಾರೆ, ಅಲ್ಲೇ ಹತ್ತತ್ರ ಹತ್ತತ್ರ ದಾಬಸ್ಪೇಟೆಗೆ ಬಂದ್ಬಿಟ್ಟವ್ರೆ. ಈಗ ನಾವು ಈ ಕಡೆಯಿಂದ ಬೆಳ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ನಾವು ಕೂಡ ಏ ನಾವೇನು ನಿಮ್ಗೇನು ಕಮ್ಮಿ ತುಮಕೂರಿನವರು ಅಂತೇಳಿ ನಾವು ಸ್ವಲ್ಪ ಗ್ರೇಟರ್ Tumakuru ಆಗಬೇಕು ಅಂಥೇಳಿ ನಾವು ಕೂಡ ಮಾಡ್ತಾ ಇದ್ದೇವೆ. ಅದಿನ್ನು ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗಬೇಕು, ಆಗುತ್ತೆ ಸದ್ಯದಲ್ಲೇ ಅದು ಆಗ್ತದೆ. ಯಾಕೆಂದರೆ ಬೆಳೆದ್ರೆ Tumakuru ಬೆಳೆದ್ರೆ ಈ ಕಿಷ್ಕಿಂದೆ ಏನಿದೆ ಇಲ್ಲಿ, ಈಗ ನಮಗೆ ಚಿಕ್ಕಪೇಟೆ ಇರ್ಬೋದು, ಶ್ರೀರಾಮ್ಪುರ ಇರ್ಬೋದು, ಸೋಮೇಶ್ವರ ಎಕ್ಸ್ಟೆನ್ಷನ್ ಇರ್ಬೋದು, ಇವಕ್ಕೆಲ್ಲ ಹೋಗಿ ನೋಡಿದ್ರೆ ನಾನು ಸಣ್ಣ ಹುಡುಗನಲ್ಲಿ ನೋಡಿದ್ದಂಗೆ ಹಂಗೆ ಇದ್ದಾವೆ. ಅದೇ ಮನೆಗಳು, ಅದೇ ಚರಂಡಿ, ಅದೇ ಒದ್ದಾಟ. ಅಲ್ಲಿ ಆ ಚಿಕ್ಕಪೇಟೆನಲ್ಲಿ ಇವತ್ತು ಹೋಗಿ ಕೆಳಗಡೆ ಆ ಬಕೆಟ್ ಇದು ನಾನು ಬಿಂದಿಗೆ ಇಟ್ಬಿಟ್ಟು ಕೆಳಗೆ ನೀರು ತಗೊಂಡು ಹೋಗುವಂಥ ಪರಿಸ್ಥಿತಿ. ಅದಕ್ಕೆ ಇದು ಬದಲಾಗಬೇಕು ಅಂಥೇಳಿ ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಇನ್ನೂರು ಕೋಟಿ ಕೊಟ್ಟರು ನಮಗೆ ತುಮಕೂರಿಗೆ. ಈ ಬಾರಿ ಸ್ಪೆಷಲ್ ಗ್ರಾಂಟ್ ಅಂತ ನೂರ ಎಪ್ಪತ್ತು ಬಿಡುಗಡೆ ಆಗಿದೆ. ನಗರ ವಿಕಾಸ ಯೋಜನೆ, ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಅಂತೇಳಿ ನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅದರಲ್ಲೇ ಇವೆಲ್ಲ ಕೆಲವೆಲ್ಲ ಯೋಜನೆಗಳು ಅದರಲ್ಲೇ ಆಗ್ತಾ ಇದ್ದಾವೆ. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ತಾವು ನೋಡಿದ್ರಿ, ಈ ಬಸ್ ಈ ಇದೆಲ್ಲ ಇರಲೇ ಇಲ್ಲ, ಈ ಹಾಲ್ಗಳು ಹಿಂಗೆಲ್ಲ ಇರಲೇ ಇಲ್ಲ. ಪಕ್ಕದಲ್ಲಿ ಬಸ್ ಸ್ಟ್ಯಾಂಡು ನೂರ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಏರ್ಪೋರ್ಟ್ ಇದ್ದಂಗಿದೆ ಅದು. ಏನಂದ್ರೆ ಈ ಅಡಿಕೆಲೆ ಉಗುಳೋರನ್ನ ಸ್ವಲ್ಪ ಸರಿ ಮಾಡ್ಬೇಕಷ್ಟೆ ಅಲ್ವಾ? ಅಡಿಕೆಲೆ ಹಾಕೊಂಡು ಬಿಡೋತ್ಲಾಗಿ ನಂದೇನಾಗೋದಿದೆ ಅಂತ ಉಗಿದ್ಬಿಟ್ಟು ಹೊರಟೋಗ್ತಾರೆ. ಅವ್ರನ್ನ ಸ್ವಲ್ಪ ನೋಡ್ಕೋಬೇಕು. ಭಾಳ ಬ್ಯೂಟಿಫುಲ್ ಆಗಿ ಅಲ್ಲಿ ಕಟ್ಟಿದ್ದೇವೆ. ಅದೇ ಥರ ಲೈಬ್ರರಿ ಕಟ್ಟಿದ್ದೇವೆ, ಮಕ್ಕಳಿಗೆ ಓದ್ಕೊಳ್ಳಿ. ಭಾಳ ಜನ I A S I P S ಮಾಡೋಕ್ಕೆ ಹೋಗ್ತೀವಿ ಅಂತೇಳಿ ಅವರೆಲ್ಲ ಅಲ್ಲಿ ಬಂದು ಓದ್ಕೊಳ್ತಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಇಂಥ ವಿಚಾರಗಳಲ್ಲಿ ಸರ್ಕಾರ ಹಿಂದೆ ಬೀಳೋದಿಲ್ಲ, ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪಟ್ಟಣಗಳಿಗೆ ನಮಗೆ ಸ್ಮಾರ್ಟ್ ಸಿಟಿ ಆಗಬೇಕು, ಸ್ಮಾರ್ಟ್ ಸಿಟಿ ಆಗಬೇಕು. ಒಂದು ಸಾವಿರ ಕೋಟಿ ರೂಪಾಯಿ ಒಂದು ಯೋಜನೆಯನ್ನು ತಯಾರು ಮಾಡಿ ಕಳೆದ ನಾಲ್ಕೈದು ವರ್ಷದಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿಕೊಂಡು ಇವತ್ತು ಈ ಸ್ಮಾರ್ಟ್ ಸಿಟಿ ಅಂತಕ್ಕಂಥದ್ದು ಅದರಲ್ಲೇ ಈ ಎಲ್ಲ ಕಟ್ಟಡಗಳನ್ನ ನಾವು ಮಾಡಿದ್ದೇವೆ. ಹಾಗಾಗಿ ಇವತ್ತು Tumakuru ಮಹಾನಗರ ಪಾಲಿಕೆ ಭಾಳ ವೇಗವಾಗಿ ಬೆಳೀತಿದೆ. ಅದಕ್ಕೆ ನಾವು ಕೂಡ ಅಷ್ಟೇ ವೇಗವಾಗಿ ಸ್ಪಂದಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
Chalukya News, ಜನರಿಗೋಸ್ಕರ.